ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವನ್ನು ಮಾಡುತ್ತಾ ಇವತ್ತಿನಿಂದ ಮತ್ತಾಯನು ಬರೆದ ಸುವಾರ್ತೆ ಕೆಲವೊಂದು ಭಾಗಗಳನ್ನು ನಿಮಗೆ ತಿಳಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ನನಗೋಸ್ಕರ, ನನ್ನ ಸೇವೆಗೋಸ್ಕರ ಪ್ರಾರ್ಥನೆ ಮಾಡಿ. ಮತ್ತಾಯನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯದಿಂದ ಹಿಡಿದು ಪ್ರಕಟಣೆ ಗ್ರಂಥದವರೆಗೆ ತಿಳಿಸಿಕೊಡ್ಲಿಕ್ಕೆ ನಾನು ಆಸೆ ಪಡ್ತಾ ಇರುವಾಗ ನನ್ನ ಆಸೆಯನ್ನು ಕರ್ತನಾದ ಯೇಸು ಕ್ರಿಸ್ತನು ಪರಲೋಕದ ತಂದೆಯಾದ ದೇವರಿಂದ ಪೂರೈಸಿಕೊಡಲಿ, ಪವಿತ್ರಾತ್ಮರು ನನಗೆ ಸಹಾಯ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ನಾನು ಬೈಬಲ್ ಕ್ಲಾಸ್ನಲ್ಲಿ ಏನು ಕಲ್ತಿದ್ದೇನೋ ಅದನ್ನು ನಾನು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡುವನಾಗಿದ್ದೇನೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಇವತ್ತಿನ ಒಂದು ವಚನದ ಭಾಗ ನಾವು ಮತ್ತಾಯನ ಸುವಾರ್ತೆಗೆ ಬರೋದೇ ಅದರ ಪ್ರಿಯರೇ, ಮತ್ತಾಯನು ಯಾರು, ಮತ್ತಾಯನು ಯಾರು ಅಂತ ಹೇಳೋದ್ರ ಬಗ್ಗೆ ನಾವು ತಿಳಿಬೇಕಾದ್ರೆ ಪ್ರಿಯರೇ, ಮತ್ತಾಯ ಒಬ್ಬ ಸುಂಕದವನು. ಅದಕ್ಕೆ ಆಧಾರವಾಗಿ ಫಸ್ಟೇ ವಚನವನ್ನು ನಾನು ಕೊಡ್ತೀನಿ ಪ್ರಿಯರೇ. ಮತ್ತಾಯ ಒಂಬತ್ತನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯದಿಂದ ನಾವು ಓದಬೇಕಾದ್ರೆ, ಯೇಸು ಅಲ್ಲಿಂದ ಹೊರಟು ಹೋಗುವಾಗ ಸುಂಕಕ್ಕೆ ಕೂತಿದ್ದ ಮತ್ತಾಯನೆಂಬ ಒಬ್ಬ ಮನುಷ್ಯನನ್ನು ನೋಡಿ, ನನ್ನನ್ನು ಹಿಂಬಾಲಿಸು ಎಂದು ಅವನನ್ನು ಕರೆಯಲು ಅವನು ಹಿಂಬಾಲಿಸಿದನು. ಹಾಗೇನೆ ಇದೇ ವಚನ ಮಾರ್ಕದಲ್ಲಿ ನಾವು ನೋಡದೆ ಅದರ ಪ್ರಿಯರೇ, ಮಾರ್ಕದಲ್ಲಿ ಏನು ಬರೆದಿದೆ ಅಂತ ಹೇಳೋದು ನಾವು ನೋಡೋದಾದ್ರೆ ಪ್ರಿಯರೇ, ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಆ ಒಂದು ಎರಡನೇ ಅಧ್ಯಾಯದಲ್ಲಿ ಹದಿಮೂರನೇ ವಾಕ್ಯದಿಂದ ಹದಿನಾಲ್ಕನೇ ವಾಕ್ಯವನ್ನು ನಾವು ನೋಡಬೇಕಾದ್ರೆ, ಆತನು ಹೊರಟು ಹೋಗಿ ಸಮುದ್ರದ ಬಳಿಗೆ ಹೋದನು. ಜನರ ಗುಂಪೆಲ್ಲ ಆತನ ಬಳಿಗೆ ಬಂದಾಗ ಆತನು ಅವರಿಗೆ ಉಪದೇಶ ಮಾಡಿದನು. ಅಲ್ಲಿಂದ ಅವರು ಹೋಗುವಾಗ ಸುಂಕಕ್ಕೆ ಕೂತಿದ್ದ ಆಲ್ಫಾಯನ ಮಗನಾದ ಲೇವಿಯನ್ನು ನೋಡಿ, ನನ್ನನ್ನು ಹಿಂಬಾಲಿಸು ಎಂದು ಕರೆಯಲು ಆತನು ಅವರ ಹಿಂದೆ ಹೋದನು. ಅಲ್ಲಿ ಆತನು ಹೊರಟು ಹೋಗಿ ಸಮುದ್ರದ ಬಳಿಗೆ ಹೋದನು. ಜನರ ಗುಂಪೆಲ್ಲ ಆತನ ಬಳಿಗೆ ಬಂದಾಗ ಆತನು ಉಪದೇಶ ಮಾಡಿದನು. ಆತನು ಅಲ್ಲಿಂದ ಹೋಗುತ್ತಿರುವಾಗ ಸುಂಕಕ್ಕೆ ಕೂತಿದ್ದ ಆಲ್ಫಾಯನ ಮಗನಾದ ಲೇವಿಯನ್ನು ನೋಡಿ, ನನ್ನನ್ನು ಹಿಂಬಾಲಿಸು ಎಂದು ಅವನನ್ನು ಕರೆಯಲು ಅವನು ಎದ್ದು ಆತನ ಹಿಂದೆ ಹೋದನು. ಹದಿನೈದನೇ ವಾಕ್ಯ, ಆನಂತರ ಆತನು ಅವನ ಮನೆಯೊಳಗೆ ಹೋಗಿ ಊಟಕ್ಕೆ ಕೂತಿರಲು ಬಹುಮಂದಿ ಸುಂಕದವರು ಪಾಪಿಗಳು ಯೇಸುವಿನ ಶಿಷ್ಯರ ಪಂಕ್ತಿಯಲ್ಲಿ ಕೂತುಕೊಂಡರು. ಅಂತರು ಬಹುಮಂದಿ ಇದ್ದರು. ಪರಿಸರದ ಶಾಸ್ತ್ರಿಗಳು ಆತನ ಹಿಂದೆ ಹೋಗಿ ಪಾಪಿಗಳ ಮತ್ತು ಸುಂಕದವರ ಕಂಡ ಕೂಡ ಊಟ ಮಾಡುವುದನ್ನು ಕಂಡು, ಈತನು ಸುಂಕದವನು ಪಾಪಿಗಳ ಸಂಗಡ ಊಟ ಮಾಡುತ್ತಾನೆ ನೋಡಿರಿ ಎಂದು ಹೇಳಿದನು. ಯೇಸು ಅದಕ್ಕೆ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ವೈದ್ಯನು ಬೇಕು. ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದನು. ಇಲ್ಲಿ ದೇವರ ವಾಕ್ಯದಲ್ಲಿ ಬರೆದಿದೆ ಏನಂತ ಸ್ಪಷ್ಟವಾಗಿ ನೋಡಿ ಪ್ರಿಯರೇ, ಮತ್ತಾಯ ಯಾರು ಅಂತಂದರೆ ಅವನು ಲೇವಿಯ ಒಂದು ಕುಲಕ್ಕೆ ಹುಟ್ಟಿದವನಂದ್ರೆ ಇಲ್ಲಿ ಹೆಸರಿನಲ್ಲೇ ತೋರಿಸ್ತದೆ, ಆಲ್ಫಾಯನ ಮಗನಾದ ಲೇವಿಯನ್ನ ನೋಡಿ. ಲೇವಿಯರು ಅಂತ ಹೇಳಿದ್ರೆ ಏನಂತಾರೆ, ಆ ಕಾಲದಲ್ಲಿ ಅವರು ಆಸ್ತಿ ಪಾಸ್ತಿ ಸಂಪಾದನೆ ಮಾಡಿ ಇಟ್ಕೋಬಾರ್ದು, ಬರತಕ್ಕಂತಹ ಕಾಣಿಕೆಯ ದುಡ್ಡಿನಲ್ಲಿ ಅವರು ಜೀವಮಾನ ಮಾಡಬೇಕಾಗಿತ್ತು ಪ್ರಿಯರೇ. ಆ ಒಂದು ಅಂಥ ಒಂದು ಗೋತ್ರದಲ್ಲಿ ಹುಟ್ಟಿ ಬಂದಿರತಕ್ಕಂತಹ ವ್ಯಕ್ತಿ ಮತ್ತಾಯ ಅಂತ ಹೇಳ್ತಕ್ಕಂಥ ವ್ಯಕ್ತಿ ಸುಂಕದವನು. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆ, ಸುಂಕದವನ ಜೊತೆಯಲ್ಲಿ ಸುಖ ದುಃಖ ಬೇಕಾ ಅಂತೇಳಿ ಅಲ್ವಾ? ಸುಂಕದವ್ರ ಜೊತೆಲಿ ಸುಖ ದುಃಖ ಬೇಕಾ ಅಂತೇಳಿ. ಇವತ್ತು ಸುಂಕದವರಿಗೆ ಕಷ್ಟ ಆದರೆ ಗೊತ್ತಿಲ್ಲ, ಅವ್ರನ್ನ ಪಾಪಿಗಳು ಅಂತ ಆ ಕಾಲದಲ್ಲಿ ಯಹೂದ್ಯರು ಕನ್ಸಿಡರ್ ಮಾಡ್ಬಿಟ್ಟಿದ್ರು. ಇಸ್ರೇಲ್ ದೇಶದ ಜನಾಂಗದವರು ಸುಂಕದವ್ರನ್ನ ಪಾಪಿಗಳಿದ್ದಾರೆ. ರೋಮ್ ಸಾಮ್ರಾಜ್ಯದವರ ಜೊತೆಗೆ ಸೇರಿ ರೋಮ್ ಸಾಮ್ರಾಜ್ಯದವರೇ ವಿಧಿಸಿರ್ತಕ್ಕಂಥದ್ದು ಒಂದು ತೆರಿಗೆ ಆದ್ರೆ, ಇವರು ಏನ್ ಮಾಡ್ತಾರೆ, ಅದಕ್ಕಿಂತಲೂ ಅಗತ್ಯವಾಗಿಂತಲೂ ಹೆಚ್ಚಾದ ತೆರಿಗೆಗಳನ್ನು ಜನರಿಂದ ವಸೂಲು ಮಾಡಿ ಕೊಡದೆ ಇರತಕ್ಕಂಥವ್ರನ್ನ ರೋಮ್ ಸಾಮ್ರಾಜ್ಯದ ಜನಗಳಿಗೆ ತಿಳಿಸಿ ಹಿಂಸೆಗಳನ್ನು ಕೊಡುವಂತಹ ಒಂದು ಗುಂಪಿಗೆ ಸೇರಿದಂಥವರೇ ಈ ಸುಂಕದವರು. ಈ ಸುಂಕದವರನ್ನ ಈ ಸುಂಕದವರು ಇದ್ದಾರೆ ನೋಡಿ, ಈ ಸುಂಕದವರು ಆ ಕಾಲದಲ್ಲಿ ಪಾಪಿಗಳ ಲೆಕ್ಕಕ್ಕೆ ಸೇರಿದರು. ಇಂತಹ ಒಬ್ಬ ವ್ಯಕ್ತಿಯನ್ನ ಯೇಸು ಸ್ವಾಮಿ ಪ ಕರೀತಾರೆ. ಏನಂತ ಕರೀತಾರೆ? ನೀನು ನನ್ನನ್ನ ಹಿಂಬಾಲಿಸು ಅಂತ ಕರೀತಾರೆ. ಆಗ ಮತ್ತಾಯನಿಗೆ ಸಡನ್ ಆಗಿ ಮಾನಸಾಂತರ ಆಗ್ತದೆ. ಅದ್ರ ಮಧ್ಯದಲ್ಲಿ ಮೊದಲು ಏನು ಮಾತುಕತೆ ಆಗಿತ್ತೋ ಗೊತ್ತಿಲ್ಲ, ಅವರಿಬ್ಬರ ಮಧ್ಯದಲ್ಲಿ ಯೇಸು ಸ್ವಾಮಿ ಮತ್ತು ಮತ್ತಾಯನ ಮಧ್ಯದಲ್ಲಿ ಏನು ಮಾತುಕತೆಗಳಾಗಿತ್ತೋ ಗೊತ್ತಿಲ್ಲ ಪ್ರಿಯರೇ. ಒಟ್ಟಾರೆ ಅವರಿಬ್ಬರ ಮಧ್ಯದಲ್ಲಿ ಏನಾಗ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ಜನರ ಉಪದೇ ನೋಡಿ, ಅಲ್ಲಿ ಜನರ ಗುಂಪೆಲ್ಲ ಆತನ ಬಳಿಗೆ ಹೋದರು. ಜನರ ಗುಂಪೆಲ್ಲ ಆತನ ಬಳಿಗೆ ಬರುವಾಗ ಆತನ ಉಪದೇಶ ಮಾಡಿದನು. ಅವರು ಅಲ್ಲಿಂದ ಹೋಗುವಾಗ ಸುಂಕಕ್ಕೆ ಕೂತಿದ್ದ ಆಲ್ಫಾಯನ ಮಗನಾದ ಲೇವಿಯನ್ನು ನೋಡಿ ನನ್ನನ್ನು ಹಿಂಬಾಲಿಸು ಎಂದು ಕರೆದರು. ಅದೇ ಲೇವಿ ಬೇರೆ ಯಾರು ಅಲ್ಲ, ಮತ್ತಾಯ ಒಂಬತ್ತನೇ ಅಧ್ಯಾಯದಲ್ಲಿ ತಿಳಿಸಿರ್ತಕ್ಕಂತಹ ಅದೇ ಮತ್ತಾಯನಾಗಿದ್ದಾನೆ ಪ್ರಿಯರೇ. ನನ್ನ ಅಭಿಪ್ರಾಯ, ಅವನು ದೂರದಿಂದ ವಚನಗಳನ್ನ ಕೇಳಿಸ್ಕೊಂಡಿರ್ಬೋದು, ಅಥವಾ ಅವನಿಗೆ ನಾನು ಮಾಡ್ತಾ ಇರೋದು ತಪ್ಪು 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 ಅಂತ ಅವನ ಮನಸ್ಸು ಚುಚ್ಚಿ ಹೇಳ್ತಾ ಇರ್ಬೋದು. ಆದರೆ ವಿಮೋಚಕನಾದಂಥ ಯೇಸು ಕ್ರಿಸ್ತ ಬಂದ ತಕ್ಷಣ ಅವನು ತನ್ನನ್ನೇ ತಾನೇ ಸಮರ್ಪಿಸಿ ದೇವರ ರಾಜ್ಯಕ್ಕೋಸ್ಕರ ತನ್ನ ಜೀವಿತವನ್ನು ಮುಡುಪಾಗಿಟ್ಟು, ಸುಂಕದವರು ಯಾವಾಗಲೂ ಶ್ರೀಮಂತರು ಪ್ರಿಯರೇ. ಆ ಶ್ರೀಮಂತಿಗೆ ಆ ಹಣ ಎಲ್ಲವನ್ನ ಬಿಟ್ಟು ಅವನು ಯೇಸು ಸ್ವಾಮಿಯನ್ನ ಹಿಂಬಾಲಿಸ್ತಾನೆ. ಸುಂಕದ ಕೆಲಸವನ್ನು ಮಾಡ್ತಾ ಇದ್ದವನು ಇದ್ದಕ್ಕಿದ್ದಾಗೆ ಸುಂಕದ ಕೆಲಸವನ್ನು ಬಿಟ್ಟು ಹೋದರೆ ಅದು ಸರ್ಕಾರಕ್ಕೆ ಅಗೌರವ ಮಾಡಿದಾಗೆ. ಅವನ ಹಿಡಿದು ಹಿಂಸಿಸಬಹುದಿತ್ತು, ಕೊಲ್ಲಬಹುದಿತ್ತು, ಶಿಕ್ಷೆಗಳನ್ನು ಕೊಡ್ಬೋದಿತ್ತು. ಆದರೆ ಅದು ಯಾವುದಕ್ಕೂ ಅವನು ಜಗ್ಗದನೆ ಯೇಸು ಸ್ವಾಮಿಯ ಜೊತೆಲಿ ಹಿಂಬಾಲಿಸಿ ಯೇಸುವಿನ ಒಬ್ಬ ಶಿಷ್ಯರಲ್ಲಿ ಒಬ್ಬನಾಗಿದ್ದ. ಅಂದರೆ ಪಾಪಿಯಾಗಿದ್ದಂತಹ ಒಬ್ಬ ವ್ಯಕ್ತಿಯನ್ನ ದೇವರು ಉಪಯೋಗಿಸಿಕೊಂಡ್ರು. ಸತ್ಯವೇದದಲ್ಲಿ ಪ್ರಥಮ ಪುಸ್ತಕವನ್ನು ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ರು. ಆದರೆ ಪ್ರಥಮ ಪುಸ್ತಕವನ್ನು ಬರೆದವರು ಮಾರ್ಕ, ಬಟ್ ಪ್ರಥಮ ಪುಸ್ತಕವಾಗಿ ಇವರನ್ನು ಇಟ್ಟರು. ಇವರು ದೇ ಯೇಸು ಸ್ವಾಮಿಯನ್ನ ಯಹೂದ್ಯರ ಅರಸನು ಎಂದು ಹೇಳಿ ತೋರಿಸ್ತಾನೆ, ಅರಸನಾಗೇ ತೋರಿಸ್ತಾನೆ ಇವನು ಕೊನೆಯ ಗಳಿಗೆವರೆಗೂ ಕೂಡ. ಮತ್ತೆ ಈ ಪುಸ್ತಕದಲ್ಲಿ ತುಂಬ ಲೆಕ್ಕಾಚಾರಗಳಿದೆ. ಅಂದರೆ ಮತ್ತಾಯನು ಸುಂಕದವನಾಗಿರೋ ಕಾರಣಕ್ಕೋಸ್ಕರ ಲೆಕ್ಕಾಚಾರ ಪ್ರಕಾರನೇ ಅವನು ವಾಕ್ಯಗಳನ್ನು ಕೊಟ್ಟಿದ್ದು ಎಷ್ಟೋ ಇದೆ. ಅದನ್ನು ನಾನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ಹಾಗೇನೆ ಮತ್ತಾಯ ಏನು ಮಾಡ್ತಾ ಇದ್ದಾರೆ, ವಂಶಾವಳಿಗಳ ಪಟ್ಟಿಗಳನ್ನು ತೋರಿಸ್ತಾನೆ. ಯಾಕೆಂದರೆ ಆ ಒಂದು ವಂಶಾವಳಿ ಪಟ್ಟಿ ಎಷ್ಟು ಅಗತ್ಯ ಅಂತ ಹೇಳೋದ್ರ ಬಗ್ಗೆ ತೋರಿಸ್ತಾನೆ. ಅದೇ ವಂಶಾವಳಿ ಪಟ್ಟಿ ಈಗ ಒಂದು ಸರ್ಕಾರದ ರೂಲ್ಸ್ ಆಗಿ ಬಂದಿದೆ ಪ್ರಿಯರೇ. ಹಾಗೇನೆ ಆತನು ಏನು ಮಾಡ್ದಂದ್ರೆ, ಒಬ್ಬ ಸುಂಕದವನು ಪಾಪಿಯಾಗಿದ್ದವನು ಇವತ್ತು ದೇವರ ರಾಜ್ಯಕ್ಕೆ ಬಂದ ಹಾಗೆ ನಾನು ನೀವು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಪಾಪಿಗಳೇ, ನಾವು ನೀವು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅನ್ಯಾಯ ಮಾಡಿದವರೇ. ಇವತ್ತು ನಾವು ಮತ್ತಾಯನ ಥರ ದೇವರ ರಾಜ್ಯವನ್ನು ಕಂಡು ದೇವರ ರಾಜ್ಯವನ್ನು ಮಹಿಮಪಡಿಸೋಣ ಪ್ರಿಯರೇ. ಮತ್ತಾಯನ ಬಗ್ಗೆ ತಿಳಿಸಿ ಆಯಿತು. ಈಗ ನಾಳಿನ ಸಂಚಿಕೆಯಲ್ಲಿ ವಂಶವೃಕ್ಷದ ಬಗ್ಗೆ ತಿಳಿಸಲಿಕ್ಕೆ ಹೋಗುವಾಗ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.